ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ವೈಭವ ಲಕ್ಷ್ಮಿ ಪೂಜೆ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಇವತ್ತು ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ವಾರ ಪೂಜೆ ಮಾಡುವಂಥವ್ರು, ವ್ರತವನ್ನು ಮಾಡುವಂಥವ್ರು ಯಾವ ರೀತಿ ಜೋಡಿಸ್ಕೋಬೇಕು. ನಿಮಗೆಲ್ಲ ಕಳಸ ಇಡೋದ್ರ ಬಗ್ಗೆ ತುಂಬಾ ಗೊಂದಲ ಇದೆ ಅಲ್ವಾ? ಎರಡು ಕಳಸ ಆಗುತ್ತೆ, ಹೇಗಿಡೋದು ಅಂದರೆ ನೀವು ಪ್ರತಿದಿನ ಇಡುವಂಥ ಕಳಸ ಮತ್ತು ಈ ವೈಭವ ಲಕ್ಷ್ಮಿ ಕಳಸ ಒಟ್ಟೊಟ್ಟಿಗೆ ಎರಡು ಕಳಸ ಇಡ್ಬೋದಾ? ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಇವಾಗ ಶುರು ಮಾಡಿದ್ರು ಮುಗಿಯೋಷ್ಟೊತ್ತಿಗೆ ಮಧ್ಯದಲ್ಲಿ ಹಬ್ಬ ಕೂಡ ಬರುತ್ತೆ. ಹಾಗಿರುವಾಗ ಎರಡು ಕಳಸ ಒಟ್ಟಿಗೆ ಇಡ್ಬೋದಾ? ಎರಡೂ ದೇವರನ್ನು ಒಟ್ಟಿಗೆ ಪೂಜೆ ಮಾಡ್ಬೋದಾ? ನಾನ್ ವೆಜ್ ತಿನ್ಬೋದಾ, ತಿನ್ನಬಾರ್ದಾ? ಎಷ್ಟೊಂದು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಎಲ್ಲದಕ್ಕೂ ಉತ್ತರ ಕೊಡ್ತಾ ವೈಭವ ಲಕ್ಷ್ಮಿ ಪೂಜೆ ವಿಧಾನದ ವಿಡಿಯೋನ ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನನ್ನನ್ನು ಕೂಡ ನೀವು ಯಾವಾಗ ಮಾಡ್ತೀರಾ ಅಂತ ಕೇಳಿದ್ದೀರಾ. ನಾನು ಇದೇ ಶುಕ್ರವಾರ ಮಾಡಬೇಕು ಅಂತ ಎಲ್ಲ ತಯಾರಿನೂ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೊನೆ ವಾರಕ್ಕೆ ನಾನು ಸೀರೆ ಇಡ್ತೀನಿ. ನಾನಿದು ಮೊದಲಿಂದನೂ ಕೂಡ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಒಂದು ಸೀರೆ ಬೇಕಿತ್ತು ಅಂತ ಹೇಳಿ ನಿನ್ನೆ ನಮ್ಮ ಹಳೆ ಮನೆ ಹತ್ರ ಹೋಗಿದ್ದೆ. ನಮ್ಮ ತಂಗಿ ಮನೆಯಲ್ಲಿ ಗಣಪತಿ ಹೋಮ ಇಟ್ಕೊಂಡಿದ್ರು. ಅವ್ರಿಗೂ ಸೀರೆ ಬಟ್ಟೆ ಎಲ್ಲ ಕೊಡಬೇಕಾಗಿತ್ತು. ಸೀರೆ ತೊಗೊಳಕ್ಕೆ ಅಂತ ಹೋಗಿದ್ದಾಗ ಈ ಥರ ಸೀರೆ ಇಷ್ಟ ಆಗಿ ಅವಳಿಗೊಂದು ನಾನು ತೊಗೊಂಡಿದ್ದೀನಿ. ಪೂಜೆಗೆ ಇಡಬೇಕು ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ರೇಟೇನು ತುಂಬ ಜಾಸ್ತಿ ಇಲ್ಲ, ಕಡಿಮೆ ರೇಟಿಂದೇ ತೊಗೊಂಡಿದ್ದೀನಿ. ಒಂದು ಸೀರೆಗೇನೆ ಅವರು ಸಾವಿರದ ಮುನ್ನೂರು ರೂಪಾಯಿ ಹೇಳಿದ್ರು. ಸ್ವಲ್ಪ ಪರಿಚಯದ ಅಂಗಡಿನೇ. ನಾನು ಎರಡು ಸೀರೆಗೆ ಸಾವಿರದ ನಾನ್ನೂರು ರೂಪಾಯಿ ಕೇಳಿಬಿಟ್ಟು ಎರಡು ಸೀರೆ ತೊಗೊಂಡಿದ್ದೀನಿ. ಅವಳಿಗೊಂದು ಕೊಟ್ಟೆ ಕುಂಕುಮಕ್ಕೆ. ನಾನು ವೈಭವ ಲಕ್ಷ್ಮಿ ಪೂಜೆ ಕೊನೆ ವಾರದ ಪೂಜೆಗೆ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಈ ರೀತಿ ನಾವು ಹೊರಗಡೆ ಹೋದಾಗ ಮುಂಚಿತವಾಗಿ ಪೂಜೆಗೆ ಬೇಕಾಗಿರೋದನ್ನೆಲ್ಲ ತಂದಿಟ್ಕೊಂಡ್ರೆ ಪೂಜಾ ಸಮಯದಲ್ಲಿ ನಮಗೆ ಗಡಿಬಿಡಿ ಅನ್ಸೋದಿಲ್ಲ. ಇನ್ನು ಹೊಸ ಬಳೆ ಅದೆಲ್ಲ ತೊಗೊಂಬರ್ಬೇಕು, ಇನ್ನೂ ಟೈಮ್ ಇದೆ ಲಾಸ್ಟ್ ವಾರಕ್ಕೆ. ಸೀರೆನೂ ಕೂಡ ಅಷ್ಟೇ, ನಾನು ಇಲ್ಲೆಲ್ಲ ತೊಗೊಳೋದು ತುಂಬ ಕಡಿಮೆ. ನಮ್ಮ ಏರಿಯಾದಲ್ಲಿ ಅಂದರೆ ಈಗಿನೂ ಹೊಸದಾಗಿ ಬಂದಿದ್ದೀವಿ. ಅಂಗಡೀಲಿ ರೇಟೆಲ್ಲ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ಸಣ್ಣ ಪುಟ್ಟ ಐಟಮ್ ತೊಗೊಳಕ್ಕೆ ಹೋದ್ರೇ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಇನ್ನು ಸೀರೆಗಳು ಸುಮ್ಮನೆ ಕೇಳ್ಬಿಟ್ಟು ಯಾಕೆ ವಾಪಸ್ ಬರೋದು ಅಂತ ಹೇಳಿ, ಹೇಗಿದ್ರು ಹಳೆ ಮನೆ ಹತ್ರನೇ ಹೋಗ್ತಾ ಇದೀವಲ್ಲ, ಪೂಜೆಗೆ ಹೋಗ್ತಾ ಇದೀವಲ್ಲ, ಒಂದು ಅರ್ಧ ಗಂಟೆ ಹಾಗೆ ಹೋಗಿ ತೊಗೊಂಡ್ರಾಯ್ತು ಅಂತ ಹೇಳಿ ನಮ್ಮ ಹಳೆ ಮನೆ ಹತ್ರ ಹೋದಾಗ, ನಮ್ಮ ಹಳೆ ಏರಿಯಾಗೆ ಹೋದಾಗ ಅಲ್ಲೇ ತೊಗೊಂಡಿದ್ದು. ಮತ್ತು ಇನ್ನೊಂದೇನೆಂದರೆ ಹೆಚ್ಚಿಗೆ ಸೀರೆಗಳು ನಾವು ಚಿಕ್ಕಪೇಟೆನಲ್ಲೇ ತೊಗೊಳ್ಳೋದು. ನನ್ನ ಫ್ರೆಂಡ್, ನನ್ನ ತಮ್ಮನ ಫ್ರೆಂಡದ ಅಂಗಡಿ ಇದೆ, ಅನುಬಂಧ ಸಿಲ್ಕ್ ಅಂತ. ನಾವು ಅಲ್ಲೇ ಜಾಸ್ತಿ ಸ್ಯಾರೀಸ್ ಎಲ್ಲ ತೊಗೊಳ್ಳೋದು. ಒಂದೆರಡು ಸೀರೆ ಬೇಕು ಅಂದರೆ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಸಾಕು, ತಂದು ಕೊಟ್ಬಿಡ್ತಾರೆ. ಈ ಸಲ ಏನಾಯಿತು ಅಂದರೆ, ನನ್ನ ತಂಗಿ ಪೂಜೆಗೆ ಉಟ್ಕೊಂಡಿರೋ ಸೀರೆನ ತರಿಸ್ಕೊಂಡಿದ್ವಿ. ಒಟ್ಟಿಗೆ ಹೇಳಬೇಕಾಗಿತ್ತು, ಹೇಳಲಿಲ್ಲ. ಸ್ವಲ್ಪ ಗಡಿಬಿಡಿಲಿ ಮರ್ತುಬಿಟ್ಟಿದ್ದೆ. ಆಮೇಲೆ ಅವಳಿಗೂ ಕೊಡಬೇಕಿತ್ತು, ನನಗೂ ಬೇರೆ ಬೇಕಿತ್ತು ಅಂತ ಹೇಳಿ, ಸರಿ ಇಲ್ಲೇ ಸ್ವಲ್ಪ ಕಡಿಮೆ ರೇಟಿಗೆ ತೊಗೊಳ್ಳೋಣ, ಸಣ್ಣ ಪುಟ್ಟ ಹತ್ರದಲ್ಲಿರೋ ದೇವಸ್ಥಾನಕ್ಕಾಗಲಿ ಏನಕ್ಕಾದರೂ ಉಟ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿ ಇಲ್ಲೇ ತೊಗೊಂಡಿದ್ದಷ್ಟೇ. ತುಂಬ ಚೆನ್ನಾಗಿರುತ್ತೆ. ಚಿಕ್ಕಪೇಟೆನಲ್ಲಿರೋದು ಅವ್ರ ಅಂಗಡಿ ಅನುಬಂಧ ಸಿಲ್ಕ್ ಅಂತ.
ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಂಡ್ರು, ಮತ್ತು ಈಗ ಗೃಹ ಪ್ರವೇಶ ಟೈಮಲ್ಲಿ, ನನ್ನ ತಮ್ಮನ ಮದುವೆ ಟೈಮಲ್ಲಿ ಎಲ್ಲ ಪ್ರತಿಯೊಂದು ಫಂಕ್ಷನ್ಗೂ ಕೂಡ ನಾವು ಅಲ್ಲೇ ಸೀರೆ ತೊಗೊಳ್ಳೋದು. ಒಂದು ಎರಡು ಸೀರೆ ಕೇಳಿದ್ರು ಕೂಡ ಮನೆ ಹತ್ರಕ್ಕೆ ತಂದು ಕೊಡ್ತಾರೆ. ಕ್ವಾಲಿಟಿನೂ ಅಷ್ಟು ಚೆನ್ನಾಗಿರುತ್ತೆ, ರೇಟು ಕೂಡ ರೀಸನಬಲ್ ಆಗಿರುತ್ತೆ. ಏನೇ ಅಂದರೂ ಸೀರೆ ಅಂದರೆ ನಾವು ತುಂಬ ಇಷ್ಟಪಟ್ಟು ಉಡ್ತೀವಿ. ಹಾಗಾಗಿ ಇಷ್ಟಪಡೋ ಅಂಗಡಿನಲ್ಲೇ ತೊಗೋಬೇಕು. ನಮಗೆ ಎಲ್ಲಿ ಸೆಟ್ಟಾಗಿರುತ್ತೋ ಅಲ್ಲೇ ತೊಗೋಬೇಕು ಅಲ್ವಾ? ಮೊದಲನೇ ವಾರ ಪೂಜೆ ಮಾಡೋ ದಿನ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಏನೆಲ್ಲ ನಾವು ಜೋಡಿಸ್ಕೋಬೇಕು, ಕಳಸ ಯಾವ ರೀತಿ ಇಡಬೇಕು, ಬನ್ನಿ ಇವತ್ತು ತೋರಿಸ್ಕೊಡ್ತೀನಿ.
ದೇವ್ರ ಮನೆಯಲ್ಲಿ ಅಥವಾ ಹೊರಗಡೆ ಆಗಿರಲಿ, ನೀವು ಎಲ್ಲಿ ವೈಭವಲಕ್ಷ್ಮಿ ಕಳಸ ಇಡಬೇಕು ಅಂದ್ಕೊಂಡಿದ್ದೀರೋ ಆ ಜಾಗನ ಸ್ವಲ್ಪ ಅರಿಶಿನ ಅಥವಾ ಗೋಮೂತ್ರ ಹಾಕಿ ಒರೆಸ್ಕೊಳ್ಳಿ. ಆಮೇಲೆ ಅಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಬೇಕು, ಅಥವಾ ಈ ರೀತಿ ಲಕ್ಷ್ಮಿ ಹೃದಯ ರಂಗೋಲಿ ಕೂಡ ಹಾಕ್ಬೋದು. ನಿಮ್ಮ ದೇವ್ರ ಮನೆಯಲ್ಲಿ ಜಾಗ ನೋಡಿಕೊಂಡು ಚಿಕ್ಕದಾಗಿ ಕೂಡ ರಂಗೋಲಿನ ಹಾಕ್ಬೋದು. ಆದರೆ ಕಳಸ ಇಡೋವಂಥ ಜಾಗದಲ್ಲಿ ರಂಗೋಲಿ ಹಾಕಲೇಬೇಕು. ಆ ರಂಗೋಲಿ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಒಂದು ಪೀಠನ ಇಟ್ಕೊಳ್ಳಿ. ಚಿಕ್ಕದಾಗಿರೋ ಪೀಠ ಇಟ್ಕೊಂಡ್ರೂ ಕೂಡ ಪರವಾಗಿಲ್ಲ, ಅದ್ರ ಮೇಲೂ ಕೂಡ ಒಂದು ರಂಗೋಲಿ ಹಾಕ್ಕೊಳ್ಳಿ. ಚಿಕ್ಕದಾಗಿ ನಾನಿಲ್ಲಿ ಸ್ವಸ್ತಿಕ್ನ ಹಾಕ್ತಾಯಿದ್ದೀನಿ. ನೀವು ಯಾವುದೇ ರಂಗೋಲಿನ ಬೇಕಾದರೂ ಹಾಕೋಬೋದು. ಪೀಠದ ಮೇಲೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಕೆಂಪು ಹೂಗಳನ್ನು ಹಾಕಬೇಕು. ಪೂಜೆಗೆ ಈ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ಹೂಗಳು, ಪತ್ರೆಗಳು ಮತ್ತು ಎಲೆ ಅಡಿಕೆ, ಒಂದು ಕಳಸಕ್ಕೆ ಕಳಸದ ಚೊಂಬು ಮತ್ತು ನೀರನ್ನು ತುಂಬಿಸಿಟ್ಕೋಬೇಕು. ಅಕ್ಷತೆ, ಅರಿಶಿನ, ಕುಂಕುಮ ಒಂದು ಪ್ಲೇಟಲ್ಲಿ ಅಕ್ಕಿನ ತುಂಬಿಸಿ ಇಟ್ಕೋಬೇಕು. ಮತ್ತು ವ್ರತದ ಬುಕ್ಕುಗಳು, ಇದು ಲಾವಂಚ ಬೇರು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಬೆಲೆ ಅಂತೂ ತುಂಬಾ ಕಡಿಮೆ. ಈಗಾಗಲೇ ತೊಗೊಂಡಿರೋರು ಅದನ್ನೇ ನೀವು ಪೂಜೆಗೆ ಉಪಯೋಗಿಸ್ಕೋಬಹುದು. ಈ ರೀತಿ ಕನಕಧಾರ ಸ್ತೋತ್ರದ ಬುಕ್ಕು ಮತ್ತು ವೈಭವಲಕ್ಷ್ಮಿ ವ್ರತದ ಬುಕ್ಕು, ಎರಡು ಬುಕ್ ಇರಬೇಕು. ಒಂದು ಬುಕ್ಕನ್ನು ಪೂಜೆಗೆ ಇಡಬೇಕು, ಇನ್ನೊಂದು ಬುಕ್ಕನ್ನು ನಾವು ನೋಡಿಕೊಂಡು ಪೂಜೆ ಮಾಡ್ಕೊಳ್ಳೋದಕ್ಕೋಸ್ಕರ ಎರಡು ಬುಕ್ ಇರಬೇಕು. ಹಾಗೆ ತುಪ್ಪದ ದೀಪಗಳು, ತುಪ್ಪದ ಬತ್ತಿ, ಊದ್ಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಹೀಗೆ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ನೈವೇದ್ಯಕ್ಕೆ ಹಾಲಿನಿಂದ ಮಾಡಿದಂಥ ಯಾವುದೇ ಸಿಹಿ ಪದಾರ್ಥನ ಇಡ್ಬೋದು. ನಾನಿವತ್ತು ವಿಡಿಯೋದಲ್ಲಿ ತೋರಿಸೋದಕ್ಕೋಸ್ಕರ ಬರೀ ಹಣ್ಣನ್ನು ಮಾತ್ರ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಮೊದಲನೇ ಸಲ ಪೂಜೆ ಮಾಡೋರು ಅಥವಾ ಮೊದಲನೇ ವಾರ ಪೂಜೆ ಮಾಡುವಂಥವ್ರು ಈ ರೀತಿ ಸಿಂಪಲಾಗಿ ಮಾಡ್ಕೋಬಹುದು. ಸರಳವಾಗಿ ಇದನ್ನೆಲ್ಲ ಜೋಡಿಸ್ಕೊಳ್ಳಿ. ಮೊದಲು ಈ ಬುಕ್ಕು ನಿಮಗೆ ಸಿಕ್ಕಿದಾಗ ಅಥವಾ ನೀವು ಈ ವರ್ಷದಿಂದ ಹೊಸದಾಗಿ ಶುರು ಮಾಡ್ತಾ ಇದ್ದೀರಾ ಅಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ನೀವೇ ತಗೊಳ್ಳಿ, ಪರವಾಗಿಲ್ಲ. ಆ ಬುಕ್ಕನ್ನ ತಗೊಂಡು ಒಂದು ಸಲ ಕೂತ್ಕೊಂಡು ಎಲ್ಲ ಓದ್ಕೊಳ್ಳಿ. ನಿಯಮಗಳೆಲ್ಲ ಏನೇನಿದೆ ಅನ್ನೋದನ್ನು ಓದಿ ತಿಳ್ಕೊಳ್ಳಿ. ಮತ್ತು ಐದು ವಾರನೂ ಮಾಡಬಹುದು, ಎಂಟು ವಾರನೂ ಕೂಡ ಮಾಡಬಹುದು. ನಾನ್ ವೆಜ್ ಬಗ್ಗೆ ಕೇಳಿದ್ದೀರಾ? ಈ ಒಂದು ವ್ರತನ ಮಾಡುವಾಗ ಆದಷ್ಟು ಮನೆಯಲ್ಲೂ ಕೂಡ ಮಾಡದೇ ಇದ್ದರೆ ತುಂಬಾ ಒಳ್ಳೆಯದು. ಮನೆಯವರು ತಿಂತಾರೆ, ನಾವು ಹೇಳೋ ಮಾತೆಲ್ಲ ಕೇಳೋದಿಲ್ಲ ಅಂತ ಅಂದರೆ ಮನೆಯವ್ರಿಗೆ ಮಾಡಿಕೊಡಿ, ನೀವು ಮಾತ್ರ ತಿನ್ನೋಕ್ಕೆ ಹೋಗಬೇಡಿ ನಿಮ್ಮ ವ್ರತ ಕಂಪ್ಲೀಟಾಗಿ ಮುಗಿಯೋವರೆಗೂ. ಅಲ್ಲದೆ ಶುಕ್ರವಾರ ದಿನ ಯಾವ ದಿನ ವ್ರತ ಮಾಡಿರ್ತೀರೋ ಆ ದಿನ ಅಂತೂ ಮಾಡಲೇಬಾರ್ದು. ಜೊತೆಗೆ ಬ್ರಹ್ಮಚರ್ಯ ಕೂಡ ಪಾಲಿಸಬೇಕು. ಇನ್ನು ಉಪವಾಸ ಮಾಡಲೇಬೇಕು ಅನ್ನೋ ನಿಯಮ ಅಂತೂ ಏನೂ ಇಲ್ಲ, ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಸಂಜೆ ಐದೂವರೆಯಿಂದ ಆರೂವರೆ ಅಥವಾ ಏಳು ಗಂಟೆ ಒಳಗಾಗಿ ಈ ಪೂಜೆನ ಮಾಡಿ ಮುಗಿಸ್ಬೇಕು. ಸಂಜೆಯ ಗೋಧೂಳಿ ಸಮಯದಲ್ಲೇ ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕು. ಈಗ ನೀವು ನೋಡ್ಕೊಂಡ್ರಿ ಅಲ್ವಾ, ಪೀಠ ಇಟ್ಟು ಅದ್ರ ಮೇಲೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹೂವು ಅಕ್ಷತೆ ಎಲ್ಲನೂ ಹಾಕಿ ಹಿಂದೆಗಡೆ ಮಹಾಲಕ್ಷ್ಮಿ ಯಂತ್ರವನ್ನು ಇಡಬೇಕು. ಇದು ಎಲ್ಲ ವೈಭವ ಲಕ್ಷ್ಮಿ ವ್ರತದ ಬುಕ್ನಲ್ಲಿ ಮಧ್ಯದಲ್ಲಿರುತ್ತೆ. ಅದನ್ನು ಈ ರೀತಿ ಓಪನ್ ಮಾಡಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಒಂದು ಹೂವನ್ನ ಇಡಬೇಕು. ಅದ್ರ ಮುಂಭಾಗದಲ್ಲಿ ವೈಭವ ಲಕ್ಷ್ಮಿ ಕಲಶವನ್ನು ಸ್ಥಾಪನೆ ಮಾಡಬೇಕು. ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಶ್ರೀಮನ್ನ ಬೀಜಾಕ್ಷರಿ ಮಂತ್ರ ಬರೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲನೂ ಹಾಕಿ, ಇದ್ದರೆ ಒಂದು ಬಿಲ್ವಪತ್ರೆ ದಳನ ಅದ್ರ ಮೇಲಿಟ್ಟು ಅದರ ಮೇಲೆ ನೀರು ತುಂಬಿದಂಥ ಕಳಶವನ್ನು ಇಡಬೇಕು. ಆ ಕಳಶಕ್ಕೂ ಕೂಡ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕು ಮತ್ತು ಗಂಗೆಯನ್ನು ಸ್ಮರಣೆ ಮಾಡಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಈ ರೀತಿ ಗಂಗೆ ಮಂತ್ರನ ಹೇಳ್ಕೊಂಡು ಗಂಗಾಮಾತೆಯನ್ನು ನೆನೆಸ್ಕೊಂಡು ಆಮೇಲೆ ಕಳಶಕ್ಕೆ ಎಲೆ, ವಿಳೆದೆಲೆ ಅಥವಾ ಮಾವಿನ ಎಲೆಯನ್ನು ಇಡಬಹುದು. ಅದ್ರ ಮೇಲೂ ಕೂಡ ಒಂದು ಪ್ಲೇಟು ಅಥವಾ ಒಂದು ಬಟ್ಲಲ್ಲಿ ಈ ರೀತಿ ಅಕ್ಕಿನ ತುಂಬಿಸಿ ಇಡಬೇಕು. ಅದ್ರ ಮೇಲೆ ಮಹಾಲಕ್ಷ್ಮಿಯನ್ನು ಸ್ಥಾಪನೆ ಮಾಡಬೇಕು. ಕಳಸದ ಒಳಗಡೆ ಲಾವಂಚ ಬೇರನ್ನು ಹಾಕಬೇಕು. ಆ ವಿಡಿಯೋ ಕ್ಲಿಪ್ಪಿಂಗು ಮಿಸ್ ಆಗೋಗಿದೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ಮರಿದ ಹಾಗೆ ಕಳಸದ ಚೆಂಬೊಳಗಡೆನೂ ಕೂಡ ಒಂದು ಚಿಟಿಕೆ ಅರಿಶಿನ ಕುಂಕುಮ, ಒಂದು ಐದು ಕಾಳು ಅಕ್ಷತೆ ಹಾಕಿ ಒಂದು ಲಾವಂಚ ಬೇರನ್ನು ಹಾಕಲೇಬೇಕು. ಅದ್ರ ಮೇಲೆ ಈ ರೀತಿ ಮಹಾಲಕ್ಷ್ಮಿಯನ್ನು ಸ್ಥಾಪನೆ ಮಾಡಬೇಕು. ಯಾವಾಗಲೂ ಅಷ್ಟೇ ಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಲಕ್ಷ್ಮಿ ವಿಗ್ರಹ ಒಂದನ್ನೇ ಇಡಬಾರ್ದು, ಜೊತೆಯಲ್ಲಿ ನಾರಾಯಣನನ್ನು ಕೂಡ ಇಡಬೇಕು. ಇಬ್ಬರನ್ನು ಜೊತೆಲಿಟ್ಟು ಪೂಜೆ ಮಾಡಿ ತುಂಬಾ ಒಳ್ಳೆಯದು. ಕಳಶದ ಮುಂಭಾಗದಲ್ಲಿ ಗಣೇಶನನ್ನು ಸ್ಥಾಪನೆ ಮಾಡಬೇಕು. ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಗೆಜ್ಜೆ ವಸ್ತ್ರ ಏರಿಸಿ ಗಂಧ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ. ವೈಭವಲಕ್ಷ್ಮಿ ಪೂಜೆಗೆ ಆದಷ್ಟು ಸುಗಂಧ ಭರಿತವಾದಂಥ ಹೂಗಳನ್ನು ಉಪಯೋಗಿಸ್ಬೇಕು. ಮಲ್ಲಿಗೆ ಹೂವು, ಮಳ್ಳೆ ಹೂವು ಮತ್ತು ಮರುಗ, ದವನ ಈ ಥರ ನಿಮಗೆ ಯಾವುದೆಲ್ಲ ಸಿಗುತ್ತೋ ಆ ಹೂಗಳನ್ನು ಉಪಯೋಗಿಸಿ. ಸಂಪಿಗೆ ಹೂವು, ಸೂಜಿ ಮಲ್ಲಿಗೆ ಹೂವು, ಈ ಸಂಜೆ ಹೊತ್ತೇ ಅರಳುತ್ತೆ ನೋಡಿ, ಆ ಹೂವು ತುಂಬ ಒಳ್ಳೆ ಸುವಾಸನೆ ಇರುತ್ತೆ. ಅಂಥ ಹೂಗಳನ್ನು ಆದಷ್ಟು ಪೂಜೆಗೆ ಉಪಯೋಗಿಸ್ಬೇಕು. ತಾವರೆ ಹೂವು, ಕೆಂಪು ದಾಸವಾಳ, ಕನಕಾಂಬರ ಈ ಥರ ಎಲ್ಲ ಹೂಗಳನ್ನು ಕೂಡ ಪೂಜೆಗೆ ಉಪಯೋಗಿಸ್ಕೋಬಹುದು. ನಿಮ್ಮ ಹತ್ರ ಲಕ್ಷ್ಮೀ ವಿಗ್ರಹ ಏನಾದರೂ ಇಲ್ಲ ಅಂದರೂ ಕೂಡ ಈಗ ಬಟ್ಲಲ್ಲಿ ನಾನೇನು ಅಕ್ಕಿ ಹಾಕಿ ಇಟ್ಟಿದ್ದೀನಲ್ಲ, ಅದ್ರ ಒಳಗಡೆ ನೀವು ಯಾವುದಾದ್ರೂ ಒಂದು ಚಿನ್ನದ ಆಭರಣಗಳನ್ನು ಇಡಬಹುದು, ಅಥವಾ ಬೆಳ್ಳಿ ಕಾಯಿನಿದ್ರೆ ಅದನ್ನೇ ಇಡಬಹುದು. ಬೆಳ್ಳಿ ಕಾಯಿನೂ ಇಲ್ಲ, ಚಿನ್ನದ ಆಭರಣಗಳೂ ಇಲ್ಲ ಅಂತ ಅನ್ನೋರು ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ, ಐವತ್ತೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ಈ ರೀತಿ ದುಡ್ಡನ್ನಾದರೂ ಇಟ್ಟು ಪೂಜೆ ಮಾಡ್ಬೋದು. ಅದನ್ನೇ ವೈಭವಲಕ್ಷ್ಮಿ ಅಂತ ಹೇಳಿ ನೆನೆಸ್ಕೊಂಡು ಪೂಜೆ ಮಾಡಬೇಕು. ವಿಗ್ರಹಗಳನ್ನ ಇಡೋರು ಕೂಡ ಅಷ್ಟೇ ಒಂದಾದ್ರೂ ಚಿನ್ನದ ಆಭರಣವನ್ನು ಆ ಬಟ್ಲಲ್ಲಿ ಹಾಕಿ ಇಡಬೇಕು. ಈ ರೀತಿನಲ್ಲೇ ವೈಭವಲಕ್ಷ್ಮಿ ಕಳಶವನ್ನು ಸ್ಥಾಪನೆ ಮಾಡಬೇಕು. ಕೆಲವರೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ, ತೆಂಗಿನಕಾಯಿ ಕಳಶ ಇಡ್ತೀರಲ್ಲ ಅದನ್ನೇ ವೈಭವಲಕ್ಷ್ಮಿ ಅಂತ ಅನ್ಕೋತೀರ. ಆದರೆ ಈ ರೀತಿ ಮಾಡಬೇಕು. ಕೆಳಗಡೆ ನೀರು ತುಂಬಿದ ಕಳಶ, ಅದರ ಮೇಲ್ಗಡೆ ಒಂದು ಬಟ್ಲಲ್ಲಿ ಚಿನ್ನದ ಆಭರಣವನ್ನು ಇಡಬೇಕು. ಅದೇ ನಾವು ವೈಭವಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡೋದು. ನಿಮ್ಮ ಹತ್ರ ಆನೆಗಳೇನಾದರೂ ಇದ್ದರೆ ಈ ಕಳಶದ ಅಕ್ಕಪಕ್ಕ ಆನೆಗಳನ್ನು ಇಡಬೇಕು. ಮತ್ತು ಕಳಶದ ಮುಂಭಾಗದಲ್ಲಿ ನಿಮ್ಮಿಷ್ಟದ ರಂಗೋಲಿ ಹಾಕೊಳ್ಳಿ, ಶಂಕು ಚಕ್ರ ಹಾಕ್ಬೋದು. ಮತ್ತು ಈ ರೀತಿ ಲಕ್ಷ್ಮೀ ಪಾದದ ರಂಗೋಲಿಗಳನ್ನು ಹಾಕಿ ಎಲೆ, ಅಡಿಕೆ, ಹಣ್ಣುಗಳನ್ನು ನೈವೇದ್ಯಕ್ಕೆ ಇಡಬೇಕು.
ಮೊದಲನೇ ವಾರ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿ, ಕೊನೆ ವಾರ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿದ್ರೆ ಸಾಕು. ಪ್ರತಿ ವಾರ ಕೂಡ ತೆಂಗಿನಕಾಯಿ ಹೊಡಿಬೇಕು ಅಂತ ಏನೂ ಇಲ್ಲ. ಈ ರೀತಿ ಕಳಶದ ಅಲಂಕಾರವನ್ನು ಮಾಡ್ಕೋಬೇಕು. ಎರಡು ತುಪ್ಪದ ದೀಪಗಳನ್ನು ಹಚ್ಚಬೇಕು. ಎರಡು ಆನೆಗಳಿದ್ರೆ ಈ ರೀತಿ ಆ ಕಡೆ ಈ ಕಡೆ ಇಡಬೇಕು, ತುಂಬಾ ಒಳ್ಳೆಯದು. ನೋಡಿ, ಸಿಂಪಲಾಗಿ ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಇದೇ ರೀತಿಯೇ ನಾನು ಮಾಡೋದು ಯಾವಾಗಲೂ ಕೂಡ ಅಷ್ಟೇ. ದೇವ್ರ ಮನೆಯಲ್ಲಿ ಒಂದು ಕಡೆ ಇಟ್ಟಿರ್ತೀನಿ. ಪ್ರತಿದಿನದ ಕಳಶ ಇಟ್ಟೇ ಇರ್ತೀನಿ ಯಾವಾಗಲೂ. ಅದರ ಪಕ್ಕದಲ್ಲಿ ಬಲಗಡೆ ಆದರೂ ಸರಿ, ಎಡಗಡೆ ಆದರೂ ಸರಿ, ಅಥವಾ ಮುಂಭಾಗದಲ್ಲಾದರೂ ಸರಿ, ಈ ರೀತಿ ಒಂದು ಮಣೆ ಮೇಲೆ ಇದಿಷ್ಟು ನಾನು ರೆಡಿ ಮಾಡಿ ಇಟ್ಟಿರ್ತೀನಿ. ಈ ವ್ರತ ಶುರು ಮಾಡಿದ್ಮೇಲೆ ಪ್ರತಿ ಗುರುವಾರ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಶುಕ್ರವಾರಕ್ಕೆ ರೆಡಿ ಮಾಡ್ಕೊಳ್ತೀನಿ. ಮತ್ತು ಪ್ರತಿದಿನದ ಕಳಸನೂ ಕೂಡ ಅಷ್ಟೇ, ಗುರುವಾರನೇ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಶುಕ್ರವಾರಕ್ಕೆ ಕಳಸ ಇಟ್ಟು ಪೂಜೆ ಮಾಡೋದು. ನಮ್ಮ ಪ್ರತಿದಿನ ಇಡುವಂಥ ಕಳಸನೇ ಬೇರೆ, ವೈಭವ ಲಕ್ಷ್ಮಿ ಕಳಸನೇ ಬೇರೆ, ಇದೆರಡೂ ಕೂಡ ಬೇರೆ ಆಗಿರುತ್ತೆ. ಇನ್ನು ವಿಸರ್ಜನೆ ಮಾಡುವಾಗಲೂ ಕೂಡ ಅಷ್ಟೇ, ಇದಿಷ್ಟು ಏನು ಇಟ್ಟಿರ್ತೀನಿ ಇದನ್ನು ಮಾತ್ರನೇ ವಿಸರ್ಜನೆ ಮಾಡ್ತೀನಿ. ಇನ್ನು ಮನೆ ದೇವ್ರ ಕಳಸ ಆಗಿರಲಿ, ವಿಗ್ರಹಗಳು, ದೀಪಗಳು ಅವೆಲ್ಲ ಯಾವುದನ್ನು ಕೂಡ ನಾನು ಮುಟ್ಟಕ್ಕೆ ಹೋಗೋದಿಲ್ಲ. ವಿಸರ್ಜನೆ ವಿಡಿಯೋನೂ ಕೂಡ ನಿಮಗೆ ಸಪ್ರೇಟಾಗಿ ತೋರಿಸ್ತೀನಿ, ಅವಾಗ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಪ್ರತಿದಿನದ ಕಳಶ ಏನಾದರೂ ತೆಂಗಿನಕಾಯಿ ಕಳಶ ಇಡೋದಾದರೆ ಮೊದಲನೇ ವಾರ ನಾವು ತೆಂಗಿನಕಾಯಿನ ಬದಲಾಯಿಸಿ ಇಟ್ಟಿರ್ತೀವಿ. ಸಾಧ್ಯವಾದರೆ ಪ್ರತಿ ವಾರನೂ ಬದಲಾಯಿಸಿ ಹೊಸ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿ. ಇಲ್ಲ ಅಂದರೆ ಐದು ವಾರಗಳು ಅಥವಾ ಎಂಟು ವಾರಗಳು ಕೂಡ ಅದೇ ತೆಂಗಿನಕಾಯಿನ ಇಟ್ಕೊಳ್ಳಿ. ಕೊನೆ ವಾರ ಬೇಕಾದರೆ ಹೊಸ ಕಾಯಿನ ಇಟ್ಟು ಪೂಜೆ ಮಾಡ್ಬೋದು. ಆ ಕಾಯಿನ ಒಡೆದು ಆ ಕೊನೆ ವಾರದಲ್ಲಿ ಏನಾದರೂ ಸಿಹಿ ನೈವೇದ್ಯಕ್ಕೆ ಉಪಯೋಗಿಸ್ಕೊಳ್ಬೋದು. ಅಥವಾ ಬರೀ ಎಲೆ ಕಳಸ ಇಡುವಂಥವ್ರಾದರೆ ಮಾಮೂಲಿಯಾಗಿ ಎಲೆ ಒಣಗಿದ್ರೆ ಅದನ್ನು ಬದಲಾಯಿಸಿ ಹೊಸ ಎಲೆಗಳನ್ನು ಹಾಕಿ ನೀವು ಪೂಜೆ ಮಾಡ್ಕೋಬೋದು. ಸಂಜೆ ಐದೂವರೆಯಿಂದ ಏಳು ಗಂಟೆ ಒಳಗಾಗಿ ಗೋಧೂಳಿ ಸಮಯದಲ್ಲಿ ವೈಭವಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಅದೇ ದಿನ ರಾತ್ರಿ ಒಂಬತ್ತು ಗಂಟೆ ನಂತರ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಕಳಸನ ಕದಲಿಸ್ಬೇಕು. ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನು ಸಂಕಲ್ಪ ಸಹಿತ ಮಂತ್ರ ಸಹಿತ ಪೂಜೆ ಮಾಡೋ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ವ್ರತದ ಬುಕ್ಕಲ್ಲಿ ಎಷ್ಟೊಂದು ಮಂತ್ರಗಳಿರುತ್ತೆ, ಕೆಲವ್ರಿಗೆ ಅದನ್ನೆಲ್ಲ ಓದೋದಕ್ಕೆ ಬರಲ್ಲ ಅಲ್ವಾ? ಹಾಗಾಗಿ ಅತಿ ಮುಖ್ಯವಾಗಿ ಯಾವೆಲ್ಲ ಮಂತ್ರಗಳನ್ನು ಮಾತ್ರ ಹೇಳ್ಕೊಂಡು ಪೂಜೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗಿ ಬರಲಾ?